ನೀವು ಹೋಗಿ ಆಗ್ಲೇ 24 ಗಂಟೆ ಆಗೋಯ್ತ್ರಿ. ನಿಮ್ಮ ಅಡುಗೆ ತಿಂದಿ ಬಾಯಿಗೆ ಬೇರೆಯವ್ರ ಊಟ ರುಚಿಸಲ್ಲ. ಇನ್ನು 2 ದಿನ ಹೋದ್ರೆ ನೀವು ಕೊಟ್ಟು ಅಡುಗೆ ಸ್ಟಾಕು ಮುಗ್ದೋಗುತ್ತೆ. ಆಮೇಲೆ ಪಾಪ ನಿಮ್ಮ ಗಂಡ ಉಪವಾಸ. ಗಂಡನ್ನ ಉಪವಾಸ ಮಲಗಿಸೋದು ಒಳ್ಳೆ ಹೆಂಡತಿ ಧರ್ಮ ಅಲ್ಲ. ಆದರೆ ನನ್ನ ಹೆಂಡತಿ ಆಗ ಮಾಡಲ್ಲ ಅನ್ನೋ ನಂಬಿಕೆಯಲ್ಲಿ ನಾನು ಬಾಳ್ತಾ ಇದ್ದೀನಿ.
ಅಬ್ಬಬ್ಬಬ್ಬಾ, ಒಂದೇ ದಿನಕ್ಕೆ ನನ್ ಗಂಡ ಎಷ್ಟೊಂದ್ ನಾಟಕ ಆಡೋದ್ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಗಂಡಸರು ನಾಟಕ ಆಡಿದ್ರೇನೆ ಹೊಟ್ಟೆ ತುಂಬೋದು.
ಥೂ ಪೋಲಿ.
ನೀವೀಗ ಹೆಂಗಸರು 3-3 ದಿನಕ್ಕೂ ತವ್ರ ಮನೆಗೆ ಹೋಗ್ತಾ ಇದ್ರ ಗಂಡಂದಿರು ಪೋಲಿ ಆಗದ್ರೆ ಇನ್ನೇನಾಗ್ತಾರೆ?
ರೀ, 6 ತಿಂಗಳಲ್ಲಿ ಫಸ್ಟ್ ಟೈಮ್ ರೀ ಬಂದಿರೋದು. ಮೂರ್ ಮೂರ್ ದಿನಕ್ಕೂ ಎಲ್ರಿ ಬಂದೆ?
ನನಗದೆಲ್ಲ ಗೊತ್ತಿಲ್ಲ. ನಾಳೆ ಅಷ್ಟರಲ್ಲಿ ನಿಮ್ಮಮ್ಮನ್ನ ಹುಷಾರು ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಈ ಡಾಕ್ಟ್ರು ಅಲ್ಲಿಗೆ ಬರ್ಬೇಕಾಗುತ್ತೆ ನಿಮ್ಮನ್ನು ಹುಷಾರು ಮಾಡೋಕ್ಕೆ.
ಸದ್ಯಕ್ಕೆ ನಿಮ್ ಚೇತುಗೆ ಈ ಡಾಕ್ಟರ್ ಅಗತ್ಯ ಇಲ್ಲ.
ಆ ಚೇತು, ನನಗೊಂದು ಸ್ಮಾಲ್ ಪ್ರೆಸೆಂಟೇಷನ್ ಕೊಡೋದಿದೆ. I will call you later. Okay?
Okay okay, miss you too.
I miss you ಡಾ.
ನಮಸ್ತೆ ಶ್ಯಾಮ್.
ಯಾರು?
<laughs> ನನ್ ನಂಬರು ಸೇವ್ ಮಾಡ್ಕೊಂಡಿಲ್ವಾ? ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ದವ್ರು, ನನ್ ವೃತ್ತಿನೇ ಬಿಡಿಸ್ತೀನಿ ಅಂತ ಹೇಳಿದ್ರಿ. ನಿಮ್ಮಿಂದ ನನ್ ವೃತ್ತಿ ಬಿಡೋ ಆಸೆ ಇಟ್ಕೋಬೋದಾ?
ನೀವು ವ್ಯಂಗ್ಯ ಬಿಟ್ಟು ವಿಚಾರ ಮಾತಾಡಿದ್ರೆ ನಿಮ್ಮ ವೃತ್ತಿ ಬಿಡಿಸೋದ್ರ ಬಗ್ಗೆ ಯೋಚನೆ ಮಾಡ್ಬೋದು.
ಸತ್ಯ ಹೇಳ್ತೀನಿ ಶ್ಯಾಮ್, ನಾನು ಆ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ. ಆದ್ರೆ ಅದಕ್ಕೆ ನಿಮ್ಮಂತ ಗಂಡಸರು ಬಿಡ್ಬೇಕಲ್ಲ.
ವಿಷಯಕ್ಕೆ ಬರ್ತೀರಾ?
ಸರಿ, ಇಬ್ರು ಟೈಮ್ ವೇಸ್ಟ್ ಮಾಡೋದ್ ಬೇಡ. ನಾನು ಅವಳನ್ನ ಗೀತಾ ಅಂತ ಕರಿತೀನಿ. ಅವಳ ಗಿರಾಕಿಗಳು ಅವಳನ್ನ ಯಾವ ಹೆಸರಿಂದ ಕರೆದ್ರೂ ಹ್ಞೂ ಅಂತಾಳೆ. ನಿಮಗ್ ಯಾವ ಹೆಸರು ಬೇಕೋ ಆ ಹೆಸರಲ್ಲಿ ನೀವು ಕರ್ಕೊಳ್ಳಿ.
ಕ್ಷಮಿಸಿ, ನಾನು ಅವ್ರ ಗಿರಾಕಿ ಅಲ್ಲ.
ಆ ಗೀತಾ ಮತ್ತೆ ಬಂದಿದ್ದಾಳೆ. ನಿನ್ನೆ ಕ್ಲೈಂಟ್ ಜೊತೆ ಹೋದ್ಲು, ನಾಳೆ ವಾಪಸ್ ಬರ್ತೀನಿ ಅಂದಿದ್ದಾಳೆ. ನಾಳೆ ಅವಳನ್ನ ನಿಮ್ಗೆ ಭೇಟಿ ಮಾಡ್ಸೋಣ ಅನ್ಕೊಂಡಿದೀನಿ.
ನಾನ್ಯಾಕೆ ಅವ್ರನ್ನ ಭೇಟಿ ಮಾಡಬೇಕು?
ಯಾಕೆಂದ್ರೆ ಅವಳು ತನ್ನ ಗಂಡನ್ನ ಅದ್ಭುತವಾಗಿ ಪ್ರೀತಿಸ್ತಾಳೆ. ಕೆಲವು ಕಾರಣಗಳಿಂದ ಅವಳಿ ವೃತ್ತಿನೂ ಮಾಡ್ತಾಳೆ. ನಾನ್ ಅವಳ ಪ್ರೀತಿನ ಸತ್ಯ ಅಂತ ನಂಬಿದ್ದೀನಿ. ನೀವ್ ಅವಳ ಪ್ರೀತಿನ ಸುಳ್ಳು ಅಂತ ಪ್ರೂವ್ ಮಾಡಿದ್ರೆ ನಾನ್ ಈ ವೃತ್ತಿ ಬಿಡ್ತೀನಿ. ಅಮ್ಮ ಕೊಟ್ಟಿರೋ ಈ ಆಸ್ತಿನ ನೀವ್ ಹೇಳ್ದವ್ರಿಗೆ ದಾನ ಮಾಡ್ತೀನಿ.
ಅದಕ್ಕೆ ಮುಹೂರ್ತ ಫಿಕ್ಸ್ ಮಾಡ್ಕೊಳ್ಳಿ.
ನಮ್ಮನೇಲೇ ಸೇರ್ಸೋಣ ಅನ್ಕೊಂಡೆ. ನಮ್ ಮನೆಯಲ್ಲಿ ಜ್ಯೂಸ್ ಅಲ್ಲ, ಗಾಳಿನೂ ಕುಡಿಯಲ್ಲ ನೀವು. ಹೊರಗಡೆ ಎಲ್ಲಾದ್ರೂ ಜಾಗ ನೀವೇ ಹೇಳಿ.
ಈ ವಿಚಾರದಲ್ಲಿ ನನ್ನ ಚಾಯ್ಸ್ ಬೇಡ, ನೀವೇ ಹೇಳಿ.
Sadashivanagar coffee day.
Okay, ಎಷ್ಟೊತ್ತಿಗೆ?
ಅವಳು ಬರೋದೇ 12 ಗಂಟೆ ಮೇಲೆ.
1:30ಗೆ ಇಟ್ಕೊಳ್ಳಿ, ಆಗ ನನ್ನ ಲಂಚ್ ಟೈಮ್.
ಹಾಗಾದ್ರೆ ನನ್ನ ಮತ್ತೆ ಗೀತಾ ಊಟ ನಿಮ್ ದುಡ್ಡಲ್ಲಿ.
Hi Shyam, ಸ್ನಾನ ಮುಗ್ಸಕ್ ಇಷ್ಟು ಹೊತ್ತಾಯ್ತಾ? ನೀವು ಫೋನ್ ಮಾಡ್ತೀರಾ ಅಂತ 45 ಮಿನಿಟ್ಸ್ ಇಂದ ಪಕ್ಕದಲ್ಲೇ ಇಟ್ಕೊಂಡು ಕಾಯ್ತಾ ಇದ್ದೀನಿ.
ಈಗ ತಾನೇ ಸ್ನಾನ ಮುಗಿಸ್ದೆ, ಸೂಪ್ ಬಿಸಿ ಮಾಡ್ಕೋತಾ ಇದ್ದೀನಿ.
ಇಷ್ಟೊತ್ತಲ್ಲಿ ನೀವೇ ಸೂಪ್ ಮಾಡ್ಕೊಳ್ತಾ ಇದ್ದೀರಾ? I am sorry Shyam.
What nonsense. ಅಮ್ಮ ಹೇಗಿದ್ದಾರೆ?
ಫೀವರ್ ಇನ್ನೂ ಬಿಟ್ಟೇ ಇಲ್ಲ, ಕೋಲ್ಡ್ ಪ್ಯಾಕ್ ಹಾಕಿದ್ದೀನಿ. ಅದಲ್ಲಿ ಅದೇನೋ ಮಾತಾಡ್ಬೇಕು ಅಂತಿದ್ರಲ್ಲ, ಮಾತಾಡಿ.
ಹೇಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೀನಿ.
ಯೋಚನೆ ಮಾಡ್ತಾ ಇದ್ದೀರಾ ಶ್ಯಾಮ್? ಹೇಳ್ಬೇಕು ಅನ್ಸಿದ್ರೆ ಹೇಳಿ, ಬೇಡ ಅಂದ್ರೆ ಬೇಡ.
ಅಮ್ಮನಿಗೆ ಫೀವರ್ ಎಷ್ಟಿದೆ ಅಂದರೆ?
102. ಪಾಪ.
ಓ, ಹಾಗಾದರೆ ಗಾಬರಿ ಆಗಿರ್ಬೇಕಲ್ವಾ?
ಹೌದು, ಅಪ್ಪ ತುಂಬಾ ಗಾಬರಿ ಆಗಿದ್ದಾರೆ.
ಸರಿ, ನೀವು ಅವ್ರಿಗೆ ಧೈರ್ಯ ಹೇಳಿ, ನಾನು ಆಮೇಲೆ ಫೋನ್ ಮಾಡ್ತೀನಿ.
ನಮಸ್ತೆ ಶ್ಯಾಮ್.
ಹೇಳಿ ಸಿಂಚನ ಅವರೇ.
ಪರವಾಗಿಲ್ವೇ, ನನ್ನ ನಂಬರ್ ಸೇವ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ನನ್ನ ಕಮಿಟ್ಮೆಂಟ್ ನನಗೆ ಜ್ಞಾಪಕ ಇದೆ. ಕರೆಕ್ಟಾಗಿ 1:30ಗೆ ನಾನು ಅಲ್ಲಿರ್ತೀನಿ.
ಕ್ಷಮಿಸಿ ಶ್ಯಾಮ್, ಇವತ್ತು ಗೀತಾ ಬರ್ತಾ ಇಲ್ಲ. ನಿನ್ನೆ ಗೀತಾನ ಕರ್ಕೊಂಡು ಹೋಗಿದ್ ಕ್ಲೈಂಟು ಮತ್ತೆ ಒಂದಿನ ಅವಳೇ ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಅದಕ್ಕೆ ಅವಳಗ್ ಬರಕ್ ಆಗ್ತಾ ಇಲ್ಲ.
ಹಾಗಾದರೆ ಸದ್ಯಕ್ಕೆ ನೀವು ನನ್ನ ಡಿಸ್ಟರ್ಬ್ ಮಾಡಲ್ಲ ಅನ್ಸುತ್ತೆ.
ಖಂಡಿತ ಮಾಡ್ತೀನಿ. ಅವಳು ನನ್ನ ಹತ್ರ ಬಂದಾಗ ಅಥವಾ ನನಗ್ ಫೋನ್ ಮಾಡಿದ ತಕ್ಷಣನೇ. ಬಾಯ್.
ಫೋನ್ ತೆಗಿಲಿಲ್ಲ ಅಂದ್ರೆ ಏನರ್ಥ? ಬ್ಯುಸಿ ಇದ್ದಾರೆ ಅಂತ ಅರ್ಥ. ಕೆಲಸ ಮುಗಿದ್ಮೇಲೆ ನಾನೇ ಫೋನ್ ಮಾಡ್ತಾ ಇದ್ನಲ್ಲ.
ನೀವ್ ಯಾವ ರೀತಿ ಬ್ಯುಸಿ ಇದೀರೋ ನನಗ್ ಗೊತ್ತಿಲ್ಲ. ಕ್ಷಮಿಸಿ ಶ್ಯಾಮ್, ಅದ್ ನನಗ್ ಬೇಕಾಗೂ ಇಲ್ಲ. ರಾತ್ರಿ ತೀರಾ ಲೇಟ್ ಆಗಿ ನಿಮ್ನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಸೌಜನ್ಯಕ್ಕೆ ನಾನು ಮತ್ತೆ ಮತ್ತೆ ಫೋನ್ ಮಾಡ್ದೆ.
ಸರಿ ಹೇಳಿ.
ನಾಳೆ ಖಂಡಿತ ಗೀತಾ ಬರ್ತಾಳೆ. ಈಗ ತಾನೇ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ಲು. ನಾಳೆ ನಿಮ್ಮನ್ನ ಭೇಟಿ ಮಾಡ್ತಾಳಂತೆ. Star Resort, Bannerghatta Road, pool side restaurant. ಹಾ, ಆರೆಂಜ್ ಸಾರಿ ಹಾಕೊಂಡ್ಬರ್ತಾಳೆ. ನಿಮ್ ಅನುಕೂಲ ಎಷ್ಟೊತ್ತಿಗೆ?
ಸೈಟ್ ವಿಸಿಟ್ ಬೇರೆ ಇದೆ. ಬೆಳಿಗ್ಗೆ 9:30 10.
9:30ಗ 10ಕ್ಕ? ಒಂದ್ ಟೈಮ್ ಹೇಳಿದ್ರೆ ಒಳ್ಳೇದು.
10-15 ನಿಮಿಷ ಹೆಚ್ಚು ಕಮ್ಮಿ ಆದರೆ ಏನು ವ್ಯತ್ಯಾಸ ಆಗುತ್ತೆ?
ಶ್ಯಾಮ್, ಅವಳು ಪ್ರತಿ ಸಲ ಹೊರಗ್ ಬಂದಾಗ್ಲೂ ಗಂಡಂಗ್ ಸುಳ್ಳು ಹೇಳ್ ಬಂದಿರ್ತಾಳೆ. ಅವಳು ಹೊರಗಡೆ ಇರೋ ಒಂದು ಒಂದ್ ಕ್ಷಣನೂ ಕೌಂಟ್ ಆಗುತ್ತೆ.
Sharp 10 o'clock.
ಹಾಗಾದ್ರೆ 10 ಗಂಟೆಗೆ?
ಓಕೆ. ನನ್ನ ಉದ್ದೇಶ ಏನೋ ಕ್ಲಿಯರ್ ಆಗೇ ಇದೆ, ಬಟ್ ಯಾವುದಕ್ಕೂ ಈ ವಿಷಯನ ಚೇತುಗೆ ಇನ್ಫಾರ್ಮ್ ಮಾಡೋದೇ ಒಳ್ಳೇದು. ಹಲೋ,
ಏನ್ ಶ್ಯಾಮ್, ನನಗೆ ಮಿಸ್ಡ್ ಕಾಲ್ ಕೊಡ್ತೀರಾ? ಅಷ್ಟೊಂದು ಕಂಜೂಸ್ ಆಗ್ಬಿಟ್ರಾ?
ಇಲ್ಲ, ಏನೋ ಮಾತಾಡಬೇಕಾಗಿತ್ತು, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಈಗಲೇ ಮಾತಾಡಕ್ಕೇನು ಇಂಪಾರ್ಟೆಂಟ್ ಮೀಟಿಂಗಲ್ಲಿದ್ದೀರಾ?
ಅದು ಸ್ನಾನ ಮಾಡ್ತಿದ್ದೀನಿ, ಒಂದು 10 ನಿಮಿಷ ಆಮೇಲೆ ಕಾಲ್ ಮಾಡ್ತೀನಿ.
ಓಕೆ. Hello Shyam,
hi Chethu, ನಿದ್ದೆ ಮಾಡಿಬಿಟ್ರಾ?
ಬೆಳಿಗ್ಗೆ ಬೇಗ ಹೇಳ್ಬೇಕಿತ್ತು.
ಗುಡ್ ನೈಟ್ ಹೇಳಿಲ್ಲ?
ನೀವೇ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮ್ಮ ಫೋನಿಗೆ ಕಾಯ್ತಾ ಎಚ್ಚರವಾಗಿದ್ದೆ.
ಅಮ್ಮ ಹೇಗಿದ್ದಾರೆ?
ಅದೇನೋ ಜ್ವರ ಇನ್ನೂ ಕಮ್ಮಿನೇ ಆಗಿಲ್ಲ.
ಗಾಬರಿ ಆಗುವಂಥದ್ದೇನಿಲ್ಲ ತಾನೆ?
ಗಾಬರಿ ಪಡುವಂಥದ್ದೇನಿಲ್ಲ, ವೈರಲ್ ಫೀವರು. ಆದ್ರೆ ಜ್ವರ ಕಂಟ್ರೋಲ್ಗೆ ಬರ್ತಾ ಇಲ್ಲ.
ಅಮ್ಮನ ಹುಷಾರಾಗಿ ನೋಡ್ಕೊಳ್ಳಿ.
ಅಮ್ಮನ್ನ ನಾನು ನೋಡ್ಕೊಳ್ತೀನಿ, ನೀವು ಆರಾಮಾಗಿದ್ದೀರಾ ತಾನೆ?
ನನಗೇನಾಗಿದೆ, ಚೆನ್ನಾಗಿದ್ದೀನಿ. Chethu, I miss you.
Shyam,
Bye Chethu, ನಾಳೆ ಫೋನ್ ಮಾಡ್ತೀನಿ. Good night.
Okay.
Orange colour sari. ಓ, ಬಂದಿದ್ದಾರೆ, ನಾನೇ ಲೇಟ್. ಹಾಯ್ ಗೀತಾ, ಸಾರಿ 5 ನಿಮಿಷ ಲೇಟ್ ಆಯಿತು. ನನ್ನ ಲೈಫ್ನಲ್ಲಿ ಈ ಥರ ವ್ಯಕ್ತಿಗಳನ್ನ ಭೇಟಿ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಅದನ್ನು ನನ್ನ ಹೆಂಡತಿಗೆ ಹೇಳೋದೋ ಬೇಡೋ ಅನ್ನೋ ಕನ್ಫ್ಯೂಷನಲ್ಲಿ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಎನಿಹೌ, ನಾನು ನಿಮ್ಮನ್ನು ಭೇಟಿ ಮಾಡೋ ಉದ್ದೇಶ ಒಳ್ಳೇದಿತ್ತು, ಮನಸ್ಸು ಕ್ಲಿಯರ್ ಆಗಿತ್ತು, ಹೊರಟು ಬಂದೆ.
Mister,
ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ನನ್ನ ಹೆಸರು ಶ್ಯಾಮ್. ಆದರೆ ನಿಮ್ಮನ್ನು ಭೇಟಿ ಮಾಡ್ತಾರೋ ಉದ್ದೇಶ ಬೇರೆಯವ್ರ ಥರ ಅಲ್ಲ. ಬಟ್ ನಿಮ್ಮ ಫೀಸ್ ನಿಮಗೆ ಸಿಕ್ಕೇ ಸಿಗುತ್ತೆ. ಬರೀ ಮಾತಾಡೋದಕ್ಕಷ್ಟೇ. ಗೀತಾ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ. ನಿಮ್ಗಿನ್ನೂ ಚಿಕ್ಕ ವಯಸ್ಸು, ನೋಡೋದಕ್ಕೆ ನಾನು ಅನ್ಕೊಂಡೋದಕ್ಕಿಂತ ಚೆನ್ನಾಗೇ ಇದ್ದೀರಾ. ಅದು ಯಾವುದೋ ಹೆಣ್ಣಿನ ಮಾತು ಕೇಳ್ಕೊಂಡು ನೀವು ಯಾಕೆ ಹಾದಿ ತಪ್ತಾ ಇದ್ದೀರಾ? ಒಂದು ನಿಮಿಷ. ಓ Sinchana, speak of the devil. Hello.
ನಮಸ್ತೆ ಶ್ಯಾಮ್.
ಅವ್ರ ಜೊತೆನೇ ಮಾತಾಡ್ತಾ ಇದ್ದೀನಿ.
ಯಾರ್ ಜೊತೆ ಮಾತಾಡ್ತಾ ಇದ್ದೀರಾ ನೀವು?
ಅದೇ ನೀವು ಹೇಳಿದ್ರಲ್ಲ, ಆರೆಂಜ್ ಕಲರ್ ಸ್ಯಾರಿ, ಗೀತಾ.
ಶ್ಯಾಮ್, ಬಹುಶಃ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ನಮ್ ಹುಡುಗಿಯಲ್ಲಿ ಬಂದೇ ಇಲ್ವೇ?
ವಾಟ್?
ಗಂಡಂಗೇನೋ ಹುಷಾರಿಲ್ಲ ಅಂತ ಅವಳು ರೆಸಾರ್ಟ್ ಇಂದ ಮನೆಗೆ ಸೀದಾ ವಾಪಸ್ ಹೊರಟೋಗಿದ್ದಾಳೆ.
ಮತ್ತೆ ಫೋನ್ ಮಾಡ್ತೀನಿ. Sorry, I am really sorry. ಒಂದು ದೊಡ್ಡ ಕನ್ಫ್ಯೂಷನ್ ಆಗೋಯ್ತು. Please.
excuse me, I think you are disturbed.
ಏನ್ರಿ, ಆ ಹುಡುಗಿ ನನ್ನ ಹುಚ್ಚ ಅನ್ಕೊಂಡ್ಲೋ ಏನೋ? ಪದೇ ಪದೇ ಕರಿತೀರಾ, ಲೇಟಾಗಿ ಬರಬೇಡಿ ಅಂತೀರಾ, ಬಂದಾಗೆಲ್ಲ ಕೈ ಕೊಡ್ತೀರಾ. ಇವತ್ತು ಆ ಹುಡುಗಿನ ಗೀತಾ ಅನ್ಕೊಂಡು ಎಂಥ ಪ್ರಾಬ್ಲಮಲ್ಲಿ ಸಿಗಾಕೋತಾ ಇದೆ ಗೊತ್ತಾ? ಇದೆಲ್ಲ ನನಗೆ ಬೇಕೇನ್ರಿ?
ನಿಮಗ್ ಈ ರೀತಿ ತೊಂದ್ರೆ ಮುಂದೆ ಯಾವತ್ತೂ ಆಗೋದಿಲ್ಲ.
ಇನ್ ಮುಂದೆ ಈ ರೀತಿಯೆಲ್ಲ ಅಲ್ದಾಡಿಸ್ಬೇಡಿ. ನೀವು ಕರೀಲು ಬೇಡಿ, ನಾನು ಬರೋದು ಇಲ್ಲ.
ಚಾಲೆಂಜ್ ಮಾಡಿರೋರ್ ನೀವು. ಆ ಹುಡುಗಿ ಕಂಡೀಷನ್ಸ್ನ ನಾನ್ ನಿಮಗ್ ಮುಂಚೆನೇ ಹೇಳಿದೀನಿ. ಇನ್ ಬರೋದು ಬಿಡೋದು ನಿಮ್ಮಿಷ್ಟ. ನಾನಂತೂ ಸೋತ್ರೆ ನನ್ ಹೆಸರಿಗೆ ಬಂದಿರೋ ಈ ಆಸ್ತಿನ ದಾನ ಮಾಡೋದಂತೂ ನಿಜ.
ನೀವು ಅನ್ಕೊಂಡಿರೋದು ನಿಜ ಆಗೋದು ನೀವು ಆ ಹುಡುಗಿನ ನನಗೆ ಭೇಟಿ ಮಾಡಿಸ್ದಾಗ ಮಾತ್ರ, ನನ್ನ ಈ ರೀತಿ ಅಲ್ದಾಡ್ಸೋದ್ರಿಂದ ಅಲ್ಲ.
ಸಾಮಾನ್ಯವಾಗಿ ನನಗೆ ಕೊಟ್ಟ ಟೈಮ್ನ ಅವಳು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. Very punctual. ಖಂಡಿತ ಅವಳ ಮನೇಲಿ ಏನೋ ಪ್ರಾಬ್ಲಮ್ ಇರ್ಲೇಬೇಕು.
ಇದೊಂದ್ಸಲ ನಂಬ್ತೀನಿ. Okay, bye.
Hello sir.
Hi Lakshmi.
Sir, ನಿಮ್ಗೋಸ್ಕರ ಒಬ್ರು ಚೇಂಬರಲ್ಲಿ ಕಾಯ್ತಾ ಇದ್ದಾರೆ ಸರ್.
ಅವ್ರನ್ನ ಚೇಂಬರಲ್ಲಿ ಕೂರಿಸಿದ್ಯಾ?
ಅವರೇ ಒಳಗೆ ಹೋದ್ರು.
ನೀವಾ?
ನೀವು ಯಾವಾಗ ಇಲ್ಲಿಗೆ ಬಂದ್ರಿ?
ಶ್ಯಾಮ್, ನೀವ್ ಹೇಗಿದ್ದೀರಾ?
ನನಗೇನಾಗಿದೆ, ಚೆನ್ನಾಗೇ ಇದ್ದೀನಿ.
ಚೆನ್ನಾಗಿರ್ಲಿಲ್ಲ ನಿನ್ನೆ ರಾತ್ರಿ. ನೀವು ಚೆನ್ನಾಗಿರ್ಲಿಲ್ಲ. ಆರೋಗ್ಯವಾಗಿದ್ದೀರಾ ತಾನೇ?
<laughs> My dear wife, ಒಂದು ನಿಮಿಷ ಎದ್ದೇಳ್ತೀರಾ?
ಯಾಕೆ Shyam? Shyam, what are you doing?
ಒಂದು ನಿಮಿಷ ಕೂತ್ಕೊಳ್ಳಿ ಮೇಡಮ್.
ಯಾಕೆ ಇಲ್ಲಿ ಕೂರಿಸ್ತಾ ಇದ್ದೀರಾ?
ಈಗ ನಿಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಗೊಂದಲದಲ್ಲಿರೋ ಥರ ಕಾಣಿಸ್ತಾ ಇದ್ದೀನ? ಆರೋಗ್ಯ ಕೆಟ್ಟಿರೋ ಥರ ಕಾಣಿಸ್ತಾ ಇದ್ದೀನ?
ನಿನ್ನೆ ರಾತ್ರಿ ನಿಮ್ಮ ಮಾತು ಕೇಳಿ ನನಗೆ ನಿದ್ದೆನೇ ಬರಲಿಲ್ಲ. ಬೆಳಿಗ್ಗೆ 3 ಗಂಟೆಗೆ ಎದ್ದು ಊರಿಂದ ಹೊರಟು ಬಂದೆ. ನೀವು ಮನೆ ಬೇಗ ಬಿಟ್ಟಿದ್ರಿ. ಫೋನ್ ಟ್ರೈ ಮಾಡಿದ್ರೆ ಕಂಟಿನ್ಯೂಸ್ ಎಂಗೇಜ್ ಬರ್ತಿತ್ತು. ಅದಕ್ಕೆ ಸೀದಾ ಇಲ್ಲಿಗೆ.
ಓ, I am sorry, ಅದು ರಾತ್ರಿ ಒಂದು ಸಣ್ಣ ಕನ್ಫ್ಯೂಷನ್ ಇತ್ತು, ಅದನ್ನು ಹೇಳೋಣ ಅನ್ಕೊಂಡೆ. ಬಟ್ ನಾವು ಈಗೆಲ್ಲ ಕ್ಲಿಯರ್ ಆಗಿದೆ.
Are you sure?
100%. ನನ್ನ ಪ್ರೀತಿಯ ಹೆಂಡತಿ ನನ್ನ ಜೊತೆಲಿರುವಾಗ ನನಗೇನು ತೊಂದರೆ?
<laughs>
ಏಯ್,
ರಾತ್ರಿ ಊಟಕ್ಕೆ ಮನೆಗೆ ಬನ್ನಿ, ಕಾಯ್ತಾ ಇರ್ತೀನಿ.
ಮನೆಗೆ ಬಾ ಅಂತ ಕರೆದು ಮತ್ತೆ ಊರಿಗೆ ಹಾರೋದ್ರೆ?
My dear ಹಬಿ, ನೀವು ಮನೆಗೆ ಬನ್ನಿ, ನಾನು ಎಲ್ಲೂ ಹೋಗಲ್ಲ.
ಹಾಗಿದ್ರೆ ಅಮ್ಮ
ಅಮ್ಮನ್ನ ನೋಡ್ಕೊಳ್ಳೋಕೆ ಅವ್ರ ಗಂಡ ಇದ್ದಾರೆ, ನನ್ನ ಗಂಡನ್ನ ನಾನೇ ನೋಡ್ಕೊಳ್ಬೇಕು. ಬಾಯ್. ಹಾ ಶ್ಯಾಮ್, ಸಂಜೆ ಎಷ್ಟು ಹೊತ್ತಿಗೆ ಮನೆಗೆ ಬರ್ತೀರಿ?
7 ಗಂಟೆಗೆ ಬರ್ತೀನಿ. ಬೇಗ ಬಾ ಅಂದ್ರೆ ಬೇಗ ಬರ್ತೀನಿ.
ಎಲ್ಲ ಕೆಲಸ ಮುಗಿಸ್ಕೊಂಡೇ ಮನೆಗೆ ಬನ್ನಿ. Take care.
Love you.
Hello, Shyam ಅವರು ಕನೆಕ್ಟ್ ಮಾಡ್ತೀರಾ?
Hello, ನೀವು?
Yes,
sir, ನಿಮ್ಮನ್ನು ಕೇಳ್ಕೊಂಡು ಯಾರೋ ಫೋನ್ ಮಾಡಿದ್ದಾರೆ, ಹೆಸರು ಹೇಳ್ತಾ ಇಲ್ಲ, ಕನೆಕ್ಟ್ ಮಾಡ್ಲಾ?
ಮಾಡಿ.
ಹಾಯ್ ಶ್ಯಾಮ್, ನಿಮ್ ಮೊಬೈಲ್ ಆಫ್ ಮಾಡಿಟ್ಟಿದ್ದೀರಾ?
ಅದಕ್ಕೆ ಆಫೀಸ್ ಲ್ಯಾಂಡ್ ಲೈನ್ಗೆ ಫೋನ್ ಮಾಡಿ ಹಿಡಿಯೋದಾ?
ನನಗ್ ಬೇಕಾದವ್ರನ್ನ ನನಗ್ ಬೇಕಾದಾಗ ಎಲ್ಲಿದ್ರು ಹೇಗಿದ್ರು ನಾನ್ ಹಿಡಿದೇ ಹಿಡಿತೀನಿ.
ಹಿಡ್ದಾಯ್ತಲ್ಲ, ವಿಷಯ ಹೇಳಿ.
ಗೀತಾ ಈಗ ಫೋನ್ ಮಾಡಿದ್ಲು. ಅವಳ ಮನೇಲಿ ಏನೋ ಕನ್ಫ್ಯೂಷನ್ ಇತ್ತು ಅಂತ ಅವಳ ಗಂಡನ್ ನೋಡಕ್ಕೆ ಮನೆಗ್ ವಾಪಸ್ ಹೋಗಿದ್ಲಂತೆ. ಆದ್ರೆ ಅವಳ ಪೇಮೆಂಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಇವತ್ ಸಂಜೆ 5 ಗಂಟೆಗೆ ನನ್ಗೆ ಭೇಟಿ ಆಗ್ತೀಯಾಳೆ. ನೀವ್ ಬಂದ್ರೆ ಪರಿಚಯ ಮಾಡಿಸ್ತೀನಿ.
<laughs> ರೀ, ನೀವು ಕರೆದಾಗೆಲ್ಲ ಬರೋದಕ್ಕೆ ನನ್ನನ್ನೇನು ಅನ್ಕೊಂಡಿದ್ದೀರಾ? ನಾನು ಒಪ್ಕೊಂಡಿದ್ದು ನನ್ನ ಫ್ರೀ ಟೈಮಲ್ಲಿ, ಅವರು ಫ್ರೀ ಟೈಮಲ್ಲಲ್ಲ.
ಶ್ಯಾಮ್, ಕೆಲ್ಸಕ್ ಜನ ಕೈ ಕೊಡ್ಬೋದು, ಆದ್ರೆ ಅವಳು 2 ರಾತ್ರಿ ಕಷ್ಟ ಪಟ್ಟು ದುಡ್ದಿರೋ ಹಣ ಅದನ್ನ ತಗೊಳಕ್ ಅವಳು ಬಂದೇ ಬರ್ತಾಳೆ.
ಅವ್ರು ಮತ್ತೆ ಬರ್ದಿದ್ರ?
ನಿಮ್ ವೃತ್ತಿ ನಿಮ್ದು, ನನ್ ವೃತ್ತಿ ನಂದು. ಏನ್ ಮಾಡಕ್ಕಾಗತ್ತೆ, ಹಣೆ ಬರಹ.
ಸರಿ, ಎಲ್ಲಿಗೆ ಬರಬೇಕು?
Hotel Airlines drive in restaurant. Hi Shyam, ನಾನಿವತ್ತು ಕರೆಕ್ಟ್ ಟೈಮ್ಗೆ ಬಂದಿದ್ದೀನಿ.
Hi,
ಆಶ್ಚರ್ಯ, ನೀವೇ ಮುಂಚೆ ಬಂದ್ ಕಾಯ್ತಾ ಇದ್ದೀರಾ?
ನನಗೆ ಬೇಕಾಗಿರೋದು ಅದಲ್ಲ. ಎಲ್ಲಿ ನಿಮ್ಮ ಸೋ ಕಾಲ್ಡ್ ಪಂಚುಲ್ ಹುಡುಗಿ ಇನ್ನೂ ಬಂದಿಲ್ಲ?
ಈಗ ತಾನೇ ಬರ್ತಾ ಫೋನ್ ಮಾಡಿದ್ದೆ, ಬರ್ತಿದ್ದಾಳೆ. ಹಾ, ಮೀನ್ವೈಲ್ ಏನಾದ್ರೂ ಸ್ನ್ಯಾಕ್ಸ್ ತಗೊಳ್ತೀರಾ?
ನನಗೇನು ಬೇಡ,
ಇಲ್ಲಿ ಮೊಸರು ವಡೆ ತುಂಬಾ ಪಾಪ್ಯುಲರ್.
ನೀವು ತಗೊಳ್ಳಿ.
ಓಕೆ, ನಂಗೊಂದು ಮೊಸರು ವಡೆ.
ಓಕೆ ಸರ್, ನಿಮಗೆ
ನನಗೇನು ಬೇಡ. ಮೊಬೈಲ್ ರಿಂಗ್ ಆಗ್ತಾ ಇದೆ ನೋಡಿ, ಮೋಸ್ಟ್ಲಿ ಅವರೇ ಇರಬೇಕು.
ಹೆಲೋ, ನಾವ್ ಕಾಯ್ತಾ ಇದ್ದೀವಿ.
ಸಾರಿ, ಇವತ್ತು ಬರಕ್ಕಾಗಲ್ಲ.
ಬರಕ್ಕಾಗಲ್ವಾ?
ಇಲ್ಲ.
ಯಾಕೆ, ಏನಾಯ್ತು?
ಏನಿಲ್ಲ, ಒಂದ್ ಸಣ್ಣ ಆಕ್ಸಿಡೆಂಟ್.
ಆಕ್ಸಿಡೆಂಟಾ? ನಿನಗೇನಾಗಿಲ್ಲ ತಾನೇ?
ಅಷ್ಟು ಗಾಬರಿ ಪಡೋ ಅಂಥದ್ದು ಏನೂ ಆಗಿಲ್ಲ. ಕಾಲಿಗೆ ಒಂದ್ ಸಣ್ಣ ಗಾಯ ಅಷ್ಟೇ. I am really sorry.
ಓ, ನಂಗ್ಯಾಕೆ ಸಾರಿ ಹೇಳ್ತೀಯಾ? ನಾನ್ ಅರ್ಥ ಮಾಡ್ಕೊಂತೀನಿ. ಆದ್ರೆ 3 ಸಲದಿಂದ ಸಾಧ್ಯವಾಗದೇ ಇರೋ ಭೇಟಿ ಇವತ್ ಮಾಡ್ಸೇ ಮಾಡಿಸ್ತೀನಿ ಅಂತ ಅನ್ಕೊಂಡಿದ್ದೆ. ಪಾಪ ಅವರು ನನ್ ಜೊತೆನೆ ಕಾಯ್ತಿದ್ದಾರೆ, ಅವ್ರ ಜೊತೆನೆ ಮಾತಾಡ್ತೀಯಾ?
ಹಾ ಸರಿ, ಕೊಡಿ.
ಅವಳು ನಿಮ್ ಹತ್ರ ಮಾತಾಡ್ತಾಳಂತೆ. ಅವ್ರಿಗೆ ನಿನ್ ಹತ್ರ ಮಾತಾಡಕ್ ಇಷ್ಟ ಇಲ್ವಂತೆ. ನಾನು ಫೋನ್ ಸ್ಪೀಕರ್ ಆನ್ ಮಾಡ್ತೀನಿ, ನೀನೇ ಡೈರೆಕ್ಟಾಗಿ ಸಾರಿ ಕೇಳು.
ಕ್ಷಮಿಸಿ, ಹಲವಾರು ಕಾರಣಗಳಿಂದ ನನ್ನ ನಿಮ್ಮ ಭೇಟಿ ಸಾಧ್ಯನೇ ಆಗ್ತಿಲ್ಲ. ಇವತ್ತು ಬರ್ಬೇಕು ಅಂತಾನೆ ಹೊರಟಿದ್ದೆ, ಆದ್ರೆ ದಾರಿನಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್, ಬಲ್ಗಾಲಿಗೆ ಬ್ಯಾಂಡೇಜ್ ಬಿದ್ದಿದೆ. ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮನ್ ಭೇಟಿ ಮಾಡೋದು ಸರಿ ಇಲ್ಲ ಅಂತ ಅನ್ಸುತ್ತೆ. ಮತ್ತೊಂದ್ಸಲಿ ನಿಮ್ಮನ್ ಕೇಳ್ಕೊಳ್ತೀನಿ. I am really sorry.
ನಿಮ್ಮ ಭೇಟಿ ಅಂತೂ ಆಗ್ತಿಲ್ಲ, ಅಟ್ಲೀಸ್ಟ್ ಇವತ್ತು ನಿಮ್ಮ ವಾಯ್ಸ್ ಆದ್ರೂ ಕೇಳಿದ್ನಲ್ಲ.
ಮತ್ತೆ ಕ್ಷಮಿಸಿ, ನೀವಿವಾಗ ಕೇಳ್ತಿರೋದು ನನ್ನ ನಿಜವಾದ ಧ್ವನಿನೇ ಅಲ್ಲ. ನನ್ನನ್ ಭೇಟಿ ಆದಾಗ ನೀವ್ ಕೇಳೋ ಧ್ವನಿನೇ ಬೇರೆ. ಬಾಯ್.
ಅಲ್ರಿ, ಅವಳೇನೋ ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ಲಿಕ್ಕೆ ಕಾರಣ ಇದೆ, ನೀವೇನಕ್ ವಾಯ್ಸ್ ಚೇಂಜ್ ಮಾಡಿದ್ರಿ?
ಸಾರಿ, ನಾನು ಇಂಥವ್ರ ಜೊತೆಲಿ ಮಾತಾಡ್ತಾ ಇರೋದಿದೆ ಫಸ್ಟ್ ಟೈಮ್. ಎಷ್ಟಾಯ್ತಪ್ಪ?
ನೀರು ಸರ್ 240.
ಚೇಂಜ್ ಇಟ್ಕೊಳ್ಳಿ.
Thank you sir.
ನಿಮ್ಮ ವೃತ್ತಿನ ಬಿಡಿಸೋದಕ್ಕೆ ನನ್ನ ವ್ಯಕ್ತಿತ್ವನೇ ಚೇಂಜ್ ಮಾಡ್ಕೊಂಡಿದ್ದೀನಿ. ಅಂಥದ್ರಲ್ಲಿ ನಾನು ವಾಯ್ಸ್ ಚೇಂಜ್ ಮಾಡ್ಕೊಳ್ಳೋದೇನು ಮಹಾ. ಹಾಂ, ನಿಮ್ಮ ಹುಡುಗಿಗಳಿ ಅವಳ ಕಾಲು ಹುಷಾರಾಗಿ ನೋಡ್ಕೊಳ್ಳೋಕ್ಕೆ. ಬಾಯ್.
Okay, bye.
ಇದು ರವಿ, ಇದು ರಾಹುಲ್,
ಅಲ್ಲ,
ಸಾರಿ ಸಾರಿ, ಇದು ಸಚಿನ್. ಮತ್ ಯಾರಿದು? ವೆಂಕಟ್ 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 ವೆಂಕಟ್.
ಅದು ನಿಮ್ಮ ತಾತ.
My dear hubby, ನಿಮ್ ಸ್ಪರ್ಶನ ನನಗೆ ಗುರ್ಸಕ್ಕಾಗಲ್ವಾ? ಈ ಮಿಮಿಕ್ರಿ ಎಲ್ಲ ಯಾಕೆ ಶ್ಯಾಮ್? ಅದೇನಿದ್ರು ನನ್ನ ಟ್ಯಾಲೆಂಟ್. ಛೆ ಪಾಪ, ನನ್ ಗಂಡ ಬ್ಯಾಡ್ ಮಿಮಿಕ್ರಿ ಆರ್ಟಿಸ್ಟ್.
ನಾನು ಚಿಕ್ಕವನಿದ್ದಾಗ ನನ್ನ ಮಿಮಿಕ್ರಿಗಳಿಗೆ ಎಷ್ಟೊಂದು ಪ್ರೈಸ್ ಕೊಟ್ಟಿದ್ದಾರೆ ಗೊತ್ತಾ?
ಚಿಕ್ಕದಾಗಿದ್ದಾಗ ಎಲ್ಲಾ ಕೋತಿಗಳು ಆಡೋ ಆಟಗಳು ಮುದ್ದಾಗಿ ಕಾಣಿಸುತ್ತೆ.
ನನ್ನೇ ಕೋತಿ ಅಂತೀಯಾ? ಕೋತಿ ತನ್ನ ಹೆಂಡತಿ ಕೋತಿನ ಹ್ಯಾಕ್ ಪ್ರೀತಿಸುತ್ತೆ ಅಂತ ತೋರಿಸ್ಲಾ? ಹ್ಮ್.
ಶ್ಯಾಮ್, ಔಚ್!
ಏ, ನನ್ನ ಹಿಡಿಯೋದ್ ಸ್ವಲ್ಪ ಕಷ್ಟ ಶ್ಯಾಮ್. ಏ ಅಮ್ಮ ಅಮ್ಮ,
Sorry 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 sorry. Chethu, ಏನಾಯ್ತು? Are you all right?
ಏನಿಲ್ಲ ಶ್ಯಾಮ್, ಏನಾಗಿಲ್ಲ.
ನೋ, ಏನೋ ಆಗಿದೆ, ತೋರಿಸಿ please.
I'm fine, see, come.
ಏನೋ ಆಗಿದೆ, ಕೂತ್ಕೊಳ್ಳಿ, ತೋರಿಸಿ ತೋರಿಸಿ.
ಶ್ಯಾಮ್, ನಥಿಂಗ್. ಶ್ಯಾಮ್ ಬಿಡಿ ಶ್ಯಾಮ್, ಸಣ್ಣ ಆಕ್ಸಿಡೆಂಟ್ ಅಷ್ಟೇ.
ಬಲ್ಗಾಲಿಗೆ ಬ್ಯಾಂಡೇಜ್ ಬಿದ್ದಿದೆ.
ಈಗ ತಾನೇ ಮದುವೆ ಆಗಿದ್ದಾಳೆ. ತನ್ನ ಗಂಡನ್ನ ಅದ್ಭುತವಾಗಿ ಪ್ರೀತಿಸ್ತಾಳೆ. ಅವಳು ಅವಳದೇ ಕಾರಣದಿಂದ ನನ್ ವ್ಯವಸ್ಥೆಯಲ್ಲಿದ್ದಾಳೆ. ಹಾ, ಆರೆಂಜ್ ಸಾರಿ ಹಾಕೊಂಡ್ಬರ್ತಾಳೆ.
ಎಲ್ಲ ಕೆಲಸ ಮುಗಿಸ್ಕೊಂಡೇ ಮನೆಗೆ ಬನ್ನಿ. Take care.
Geetha ಈಗ ಫೋನ್ ಮಾಡಿದ್ಲು. ಅವಳ ಮನೇಲಿ ಏನೋ ಕನ್ಫ್ಯೂಷನ್ ಇತ್ತು ಅಂತ ಅವಳ ಗಂಡನ್ ನೋಡಕ್ಕೆ ಮನೆಗೆ ವಾಪಸ್ ಹೋಗಿದ್ಲಂತೆ. ಆದ್ರೆ ಅವಳು ಪೇಮೆಂಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಇವತ್ ಸಂಜೆ 5 ಗಂಟೆಗೆ ನನ್ಗೆ ಭೇಟಿ ಆಗ್ತಾಳೆ.
ಇವತ್ತು ಬರ್ಬೇಕು ಅಂತಾನೆ ಹೊರಟಿದ್ದೆ, ಆದ್ರೆ ದಾರಿನಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್. ಬಲ್ಗಾಲಿಗೆ ಬ್ಯಾಂಡೇಜ್ ಬಿದ್ದಿದೆ.